ಪುಟಾಣಿಗಳೇ, ಇವತ್ತು ಭಾಗವತದಲ್ಲಿ ಬರುವಂತಹ ಇನ್ನೊಂದು ಕಥೆಯನ್ನು ನಿಮಗಾಗಿ ಹೇಳ್ತಾ ಇದ್ದೀನಿ. ಹಿರಣ್ಯಕಶಿಪು, ಹಿರಣ್ಯಾಕ್ಷ ಅಂತ ಇಬ್ಬರು ಅಣ್ಣ ತಮ್ಮಂದಿರಿರ್ತಾರೆ. ಅಣ್ಣನ ಹೆಸರು ಹಿರಣ್ಯಕಶಿಪು ಅಂತ, ತಮ್ಮನ ಹೆಸರು ಹಿರಣ್ಯಾಕ್ಷ ಅಂತ. ಈ ಹೆಸರನ್ನ ನೀವು ಎಲ್ಲೋ ಕೇಳಿದ್ದೀರಿ ಅಲ್ವಾ? ಎಲ್ಲಿ ಅಂತ ನೆನಪಿಸ್ಕೊಳ್ಳಿ. ಹಾಂ, ನೀವು ಇದನ್ನು ಕೇಳಿರೋದು ನರಸಿಂಹದೇವರ ಕಥೆಯಲ್ಲಿ. ನರಸಿಂಹ ಮಾಮಿ ಸಂಹಾರ ಮಾಡೋಕ್ಕೆ ಬರ್ತಾನಲ್ಲ, ಆ ಕಥೆಯಲ್ಲಿ ಇದನ್ನು ಕೇಳಿದಿರಿ, ಪ್ರಹ್ಲಾದನ ಕಥೆಯಲ್ಲಿ ಕೇಳಿದಿರಿ. ಅದನ್ನು ನಾನು ಮುಂದೆ ಹೇಳ್ತೀನಿ. ಇವಾಗ ಸದ್ಯ ಇವತ್ತಿನ ಅವಧಿಯಲ್ಲಿ ಹಿರಣ್ಯಾಕ್ಷನ ವಧೆ, ಅಂದರೆ ಮಾಮಿ ದೇವರು ಹಿರಣ್ಯಾಕ್ಷನನ್ನು ವಧೆ ಮಾಡೋದು, ಕೊಂದು ಹಾಕೋದು, ಆ ಕಥೆ ಇವತ್ತು ಅಂತ. ಹಿರಣ್ಯಕಶಿಪು ಹಿರಣ್ಯಾಕ್ಷ ಇಬ್ಬರು ಅಣ್ಣ ತಮ್ಮಂದರು, ರಾಕ್ಷಸರು. ಅಂದರೆ ತುಂಬ ಶಕ್ತಿ ಇರುತ್ತೆ, ಅಷ್ಟೇ ಕೆಟ್ಟ ಬುದ್ಧಿನೂ ಇರುತ್ತೆ. ಮತ್ತು ಯಾವ ದೇವ್ರಿಗೂ ಅವರು ಕೈ ಮುಗಿಯೋದಿಲ್ಲ, ಯಾರ ದೇವ್ರ ಮೇಲೂ ಅವ್ರಿಗೆ ಭಕ್ತಿ ಇರೋದಿಲ್ಲ. ದೇವ್ರನ್ನ ಕಂಡ್ರೆ ದ್ವೇಷ, ನಾವೇ ಎಲ್ಲರಿಗಿಂತ ದೊಡ್ಡವರು ಅನ್ನೋ ಭಾವ ಅದಿರುತ್ತೆ. ಹಿರಣ್ಯಕಶಿಪು ರಾಜ್ಯ ಆಳ್ತಾ ಇರ್ತಾನೆ. ಅವನ ತಮ್ಮ ಹಿರಣ್ಯಾಕ್ಷ ಅವನಿಗೆ ಸಹಾಯಕನಾಗಿ ಅವನ ಜೊತೆಗಿರ್ತಾನೆ. ಆವಾಗ ಒಂದು ದಿವಸ ಆ ಹಿರಣ್ಯಾಕ್ಷನಿಗೆ ಅನಿಸುತ್ತೆ, ನಾನು ಈ ಭೂಮಂಡಲವನ್ನೆಲ್ಲ ಗೆದ್ದು ಬರಬೇಕು ಅಂತ. ನನ್ನ ಅಣ್ಣ ರಾಜ್ಯ ಆಳ್ತಾ ಇದ್ದಾನಲ್ಲ, ಅವನಿಗೆ ಈ ಸಂಪತ್ತನ್ನೆಲ್ಲ ದುಡ್ಡನ್ನೆಲ್ಲ ತಂದು ಕೊಡಬೇಕು. ಭೂಮಿ ಮೇಲಿರೋ ರಾಜರೆಲ್ಲ ಅವನಿಗೆ ಸೋತು ಕೈ ಮುಗಿದು ನಿನ್ನೆ ದೊಡ್ಡವನು ಅಂತ ಹೇಳಬೇಕು. ಆ ಥರ ಆಗೋ ಹಂಗೆ ಮಾಡಬೇಕು ಅಂದರೆ ನಾನು ನನ್ನ ಪರಾಕ್ರಮದಿಂದ ಗದೆ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಎಲ್ಲರ ಮೇಲೆ ಯುದ್ಧಕ್ಕೆ ಹೋಗಿ ಅವ್ರನ್ನೆಲ್ಲ ಗೆದ್ದುಕೊಂಡು ಬರಬೇಕು ಅಂತ ಅನ್ಕೋತಾನೆ. ಹಾಗಾಗಿ ಅಣ್ಣನ ಹತ್ರ ಮಾತಾಡಿ ಅಣ್ಣನ ಅನುಮತಿಯನ್ನು ಕೇಳಿಕೊಂಡು ಯುದ್ಧಕ್ಕೆ ಹೊರಡ್ತಾನೆ. ಮತ್ತು ಅವನಿಗೆ ಏನಿರುತ್ತೆ ಅಂದರೆ ತುಂಬ ತನಗೆ ಶಕ್ತಿ ಇದೆ ಅಂತ ಇರುತ್ತಲ್ಲ, ಅದಕ್ಕಾಗಿ ಅವನಿಗೆ ತೋಳು ಕೈಯೆಲ್ಲ ಕಡಿತಾ ಇರುತ್ತೆ ಯಾರಿಗಾದರೂ ಹೊಡಿಬೇಕು ಅಂತ. ಹಾಗಾಗಿ ಸೈನ್ಯವನ್ನೆಲ್ಲ ತಗೊಂಡು ಯುದ್ಧಕ್ಕೆ ಅಂತ ಹೊರಡ್ತಾನೆ. ಯಾರ ಮೇಲೆ ಯುದ್ಧಕ್ಕೆ ಹೋಗೋದು ಅಂದರೆ ಮೊದಲು ತುಂಬ ಶಕ್ತಿ ಯಾರಿಗಿದೆ ಅವ್ರ ಹತ್ರ ಹೋಗೋಣ ಅಂತ. ಹಾಗೆ ನೋಡಿದಾಗ ದಿಕ್ಪಾಲಕರು ಅಂತ ಇರ್ತಾರೆ. ಈ ಒಂದೊಂದು ದಿಕ್ಕಿಗೆ ಒಂದೊಂದು ರಕ್ಷಣೆ ಮಾಡೋರು ಒಬ್ಬೊಬ್ಬರು ಇರ್ತಾರೆ. ಹಾಗೆ 8 ಜನ ಇರ್ತಾರೆ ಮಕ್ಕಳೇ. ಅದರಲ್ಲಿ ಸೂರ್ಯ ಮುಳುಗ್ತಾನಲ್ಲ ಈ ಕಡೆ ಪಶ್ಚಿಮ ದಿಕ್ಕು, ಮುಂದ್ಗಡೆ ಸೂರ್ಯ ಹುಟ್ಟೋದು ಪೂರ್ವ ದಿಕ್ಕು, ಅದಕ್ಕೆ ಅಧಿಪತಿ ಇಂದ್ರ. ಮುಳುಗೋ ದಿಕ್ಕಿದೆಯಲ್ಲ, ಸೂರ್ಯಮಾಮಿ ಮುಳುಗ್ತಾನಲ್ಲ ದಿನ ಸಂಜೆ, ಅದು ಪಶ್ಚಿಮ ಅಂತ. ಆ ಪಶ್ಚಿಮ ದಿಕ್ಕಿಗೆ ಅಧಿಪತಿ ವರುಣ ಅಂತ. ವರುಣ ಅಂತಂದರೆ ನಮಗೆ ಮಳೆ ಬರೆಸ್ತಾನೆ ನೋಡಿ, ಮಳೆ ಎಲ್ಲ ಬರುತ್ತಲ್ಲ, ಅದಕ್ಕೆ ಕಾರಣ ವರುಣನೇ. ಮತ್ತು ನೀರಿರುತ್ತೆ ನೋಡಿ ಎಲ್ಲ ಕಡೆ, ಕೆರೆಯಲ್ಲಿ, ಸರೋವರದಲ್ಲಿ, ಸಮುದ್ರದಲ್ಲಿ ಎಲ್ಲ ನೀರಿರುತ್ತಲ್ಲ, ಆ ನೀರೆಲ್ಲ ವರುಣನಿಗೆ ಸೇರಿದ್ದಂತೆ. ಅವನು ತುಂಬ ಶಕ್ತಿವಂತನುವೇ, ಯುದ್ಧದಲ್ಲಿ ಅವನು ಗೆಲ್ಲೋದು ಸುಲಭ ಇಲ್ಲ. ಹಾಗಾಗಿ ಅವನ ಜೊತೆ ಯುದ್ಧ ಮಾಡಿ ಗೆಲ್ಲಬೇಕು ಅಂತ ಹಿರಣ್ಯಾಕ್ಷ ವರುಣನ ಹುಡುಕೊಂಡು ವರುಣನ ಲೋಕಕ್ಕೆ ಹೋಗ್ಬಿಡ್ತಾನೆ. ಅವನೊಂದು ಲೋಕ ಇರುತ್ತೆ, ನಮ್ಮದು ಭೂಲೋಕ ಇದ್ದ ಹಾಗೆ ಒಂದು ವರುಣ ಲೋಕ ಅಂತ, ಅಲ್ಲಿಗೆ ಹೋಗ್ತಾನೆ. ಹಾಗೆ ಹೋಗೋಕ್ಕೆಲ್ಲ ಆಗುತ್ತಾ ಅಂತಂದರೆ ನಮಗಿವತ್ತು ಆಗ್ತಾ ಇಲ್ಲ. ಆದರೆ ಒಂದು ಕಾಲದಲ್ಲಿ ರಾಕ್ಷಸರಿಗೆ ಆ ಶಕ್ತಿ ಇತ್ತು, ಹಾಗೆ ತಪಸ್ಸು ಮಾಡಿದಂತಹ ಋಷಿಮುನಿಗಳಿಗೂ ಆ ಶಕ್ತಿ ಇತ್ತು. ಇವನು ರಾಕ್ಷಸ ಅಲ್ವಾ, ಇವನಿಗೆ ಎಷ್ಟೋ ಶಕ್ತಿ ಇತ್ತು ಆ ಥರ. ಅವನು ವರುಣ ಲೋಕಕ್ಕೆ ಹೋಗಿ ವರುಣನನ್ನು ಯುದ್ಧ ಕರೀತಾನೆ. ಏ ವರುಣ ಬಾ, ನನ್ನ ಜೊತೆ ಯುದ್ಧಕ್ಕೆ ಬಾ ಅಂತ. ಆವಾಗ ವರುಣಂಗೆ ಇವನ ಜೊತೆ ಯುದ್ಧ ಮಾಡಬೇಕು ಅಂತ ಅನಿಸೋದಿಲ್ಲ. ಅವನು ಕರೆಯೋದೆಲ್ಲ ನೋಡಿ ತುಂಬ ಕೋಪ ಬರುತ್ತೆ, ಯುದ್ಧ ಮಾಡಿ ಚೆನ್ನಾಗಿ ನಾಲ್ಕು ಕೊಟ್ಟು ಕಳ್ಸೋಣ ಅಂತ ಅನ್ಸ್ಕೋತಾನೆ. ಆದರೆ ಅವನಿಗೆ ಗೊತ್ತಿರುತ್ತೆ, ಇವನನ್ನು ಕೊಲ್ಲಬೇಕಾದವನು ವಿಷ್ಣು ಮಾಮಿ, ಮಹಾವಿಷ್ಣು ಹೊರತು ನಾನಲ್ಲ. ಹಾಗಾಗಿ ಸುಮ್ಮನೆ ಯಾಕೆ ಇವನ ಕೈಯಲ್ಲಿ ಯುದ್ಧ ಮಾಡಿ ಸುಸ್ತು ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ನೋಡಪ್ಪ ನನಗಿವಾಗ ಯುದ್ಧ ಮಾಡೋ ಮನಸ್ಸಿಲ್ಲ, ನೀನು ನಿಜವಾದ ಶಕ್ತಿವಂತನೇ ಆಗಿದ್ದರೆ ನನ್ನಂಥವನ ಜೊತೆ ಎಲ್ಲ ಯುದ್ಧ ಮಾಡೋಕ್ಕೆ ಬರಲೇಬೇಡ, ನಿನಗೆ ಸರಿಯಾದ ಎದುರಾಳಿ, ನಿಂಗೆ ಸರಿಯಾದವನು ಶತ್ರು ಅಂದರೆ ಯಾರು ಗೊತ್ತಾ, ಹೇಳು ಯಾರು ಅಂತ, ಅವನು ಗೆದ್ದು ಬಿಡ್ತೀನಿ ಅಂತ ಹೇಳ್ತಾನೆ. ನೋಡು, ಮಹಾವಿಷ್ಣು ಇದ್ದಾನಲ್ಲ, ಅವನೇ ನಿಂಗೆ ಸರಿಯಾದ ಶತ್ರು, ಹೋಗ ಅವನನ್ನು ಯುದ್ಧ ಕರಿ, ಅವನ ಹತ್ರ ನೀನು ಗೆದ್ದರೆ ನೀನು ಎಲ್ಲರನ್ನೂ ಗೆದ್ದ ಹಾಗೆ, ಆದರೆ ನೀನು ಅವನನ್ನು ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಅವಾಗ ಹಿರಣ್ಯಾಕ್ಷನಿಗೆ ಇನ್ನೂ ಕೋಪ ಬರುತ್ತೆ, ಯಾಕೆ ಸಾಧ್ಯ ಇಲ್ಲ, ಗೆದ್ದೇ ಗೆಲ್ತೀನಿ ನಾನು ಅಂತ ಹೇಳ್ಕೊಂಡು ಹೋಗ್ತಾನೆ. ಹೋದಾಗ ಈಗ ಮಹಾವಿಷ್ಣುವನ್ನ ಹಿಡಿಯೋದು ಹೇಗೆ, ಎಲ್ಲಿ ಅವನ್ನ ಯುದ್ಧಕ್ಕೆ ಬರೋ ಹಂಗೆ ಮಾಡೋದು ಹೇಗೆ ಅಂತ ವಿಚಾರ ಮಾಡಿದಾಗ, ಅವನ ಪತ್ನಿ ಅವನಿಗೆ ತುಂಬ ಇಷ್ಟ ಆದವಳು, ಯಾರು ಅಂತ ಅಂದರೆ ಭೂದೇವಿ ಅಂತ. ವಿಷ್ಣುವಿಗೆ ಮುಖ್ಯವಾಗಿ ಇಬ್ಬರು ಪತ್ನಿಯರು. ನೀವು ವಿಷ್ಣು ಉತ್ಸವ ಎಲ್ಲ ನೋಡಿರ್ತೀರಲ್ಲ, ದೇವಸ್ಥಾನಗಳಲ್ಲಿ ನೋಡಿರ್ತೀರಿ ಅಲ್ವಾ? ವಿಷ್ಣು ಮಾಮಿ ಅಂದರೆ ಈ ಕಡೆಗೊಬ್ಳು ಈ ಕಡೆಗೊಬ್ಳು ಇರ್ತಾಳಲ್ವ, ಎರಡು ವಿಗ್ರಹಗಳಿರುತ್ತಲ್ವ ದೇವತೆಗಳು, ಅದು ಒಂದು ಶ್ರೀದೇವಿ, ಒಂದು ಭೂದೇವಿ ಅಂತ. ಆ ಭೂದೇವಿ ಯಾರು ಅಂದರೆ ಈ ಭೂಮಿ, ಈ ಭೂಮಿಯೇ ವಿಷ್ಣುವಿನ ಪತ್ನಿ ಅಂತ. ಆ ಭೂದೇವಿಯನ್ನು ಎತ್ಕೊಂಡು ಹೋಗ್ಬಿಟ್ರೆ ಆವಾಗ ಅವಳು ಹುಡುಕೊಂಡು ವಿಷ್ಣು ಬಂದೇ ಬರ್ತಾನೆ, ಆವಾಗ ಯುದ್ಧ ಮಾಡಿ ಅವನ್ನ ಕೊಂದು ಹಾಕ್ಬಿಡೋದು ಸುಲಭ ಅಂತ ಯೋಚನೆ ಮಾಡ್ತಾನೆ. ಹಾಗಾಗಿ ಅವನೇನು ಮಾಡ್ತಾನೆ, ಪಾತಾಳಕ್ಕೆ ಹೋಗಿ, ಅಂದರೆ ಭೂಮಿಯ ಅಡಿಗೆ ಹೋಗಿ ಭೂಮಿಯನ್ನು ಎತ್ಕೊಂಡು ಇನ್ನೂ ಆಳಕ್ಕೆ ಹೋಗಿ ಸಮುದ್ರದಲ್ಲಿ ಭೂಮಿಯನ್ನು ಬಚ್ಚಿಟ್ಬಿಡ್ತಾನೆ. ಆವಾಗ ಈ ವಿಷಯ ಮಹಾವಿಷ್ಣುಗೆ ಗೊತ್ತಾಗುತ್ತೆ. ಗೊತ್ತಾಗಿದ್ದೇ ಮಹಾವಿಷ್ಣುಗೆ ತುಂಬ ಕೋಪ ಬರುತ್ತೆ. ಓಹೋ, ಇವನು ಬೇಕು ಅಂತ ನನ್ನನ್ನು ಕೆಣಕ್ತಾ ಇದ್ದಾನೆ, ಇವನನ್ನು ಕೊಂದು ಹಾಕದೇ ಇದ್ದರೆ ಇವನು ಎಲ್ಲರಿಗೂ ತುಂಬ ಸಮಸ್ಯೆ ಉಂಟು ಮಾಡ್ತಾನೆ ಹೀಗೇನೆ ಅಂತ ಹೇಳಿ ಮಹಾವಿಷ್ಣು ಯುದ್ಧಕ್ಕೆ ಬರ್ತಾನೆ. ಹೇಗೆ ಬರ್ತಾನೆ ಗೊತ್ತಾ? ಅವನು ಮಾಮೂಲಿ ರೂಪದಲ್ಲಿ ಬಂದುಬಿಡೋದಿಲ್ಲ, ಕೃಷ್ಣನ ಥರ ರಾಮನ ಥರ ರೂಪದಲ್ಲಿ ಬರೋದಿಲ್ಲ, ಅವನು ಬೇರೆ ಒಂದು ರೂಪ ಹಾಕ್ಕೊಂಡು ಬರ್ತಾನೆ. ಯಾವ ರೂಪ ಅಂತ ಅಂದರೆ ವರಾಹ ರೂಪ ಅಂತ. ನೀವೇ ಈಗ ಕೇಳಿದಿರಲ್ಲ ಶಬ್ದ ವರಾಹ ರೂಪಂ ಅಂತೆಲ್ಲ. ವರಾಹ ಸ್ವಾಮಿ ದೇವಸ್ಥಾನ ನೋಡಿದ್ದೀರಿ ಅಲ್ವ ನೀವೆಲ್ಲ? ಅಂದರೆ ವರಾಹ ಅಂತಂದರೆ ಕಾಡಿನಲ್ಲಿ ಒಂದು ಥರದ ಹಂದಿ ಇರುತ್ತೆ ಮಕ್ಕಳೇ, ಅದನ್ನು ವನವರಾಹ ಅಂತ ಕರೀತಾರೆ. ಅದು ತುಂಬ ಒಳ್ಳೆ ಎತ್ತರವಾಗಿರುತ್ತೆ, ತುಂಬ ಶಕ್ತಿ ಅದಕ್ಕೆ, ತುಂಬ ವೇಗವಾಗಿ ಓಡುತ್ತೆ ಅದು. ಮತ್ತು ಅದಕ್ಕೆ ದೊಡ್ಡ ಕೋರೆ ದಾಡೆಗಳಿರುತ್ತೆ. ಆ ಕೋರೆ ದಾಡೆಗಳು ಹೊಡೆದ ಅಂತಂದರೆ ಹುಲಿ ಸಿಂಹಕ್ಕೂ ಕೂಡ ಗಾಯ ಆಗುತ್ತೆ, ಅಷ್ಟು ಶಕ್ತಿ ಇರುತ್ತೆ ಅದಕ್ಕೆ ಅದರ ದವಡೆನಲ್ಲಿ. ಹಾಗೆ ಅವನೊಂದು ದೊಡ್ಡ ವನವರಾಹದ ರೂಪವನ್ನು ತಗೊಂಡು ಪಾತಾಳಕ್ಕೆ ಹೋಗ್ತಾನೆ. ಹೋಗಿ ಅಲ್ಲಿ ಭೂದೇವಿ ಇರ್ತಾಳಲ್ಲ, ಅವಳನ್ನು ತನ್ನ ಕೋರೆದಾಡೆಗಳಿಂದ ಎತ್ತಿ ಕೋರೆದಾಡೆಗಳ ಮೇಲೆ ಇಟ್ಕೋತಾನೆ. ಹಾಗೆ ಭೂಮಿನ ಎತ್ತೋಕೆ ಶಕ್ತಿ ಬೇಕಲ್ಲ, ಅದಕ್ಕೆ ಕೋರೆದಾಡೆ, ಅದಕ್ಕೆ ವರಾಹ ರೂಪ ಎತ್ಕೊಂಡು ಬರ್ತಾ ಇರ್ತಾನೆ. ಆವಾಗ ಹಿರಣ್ಯಾಕ್ಷ ಮಲಗಿದ್ದವನಿಗೆ ಎಚ್ಚರ ಆಗ್ಬಿಡುತ್ತೆ. ಏ ನಿಂತ್ಕೋ ನಿಂತ್ಕೋ, ನಾನು ಇಲ್ಲೇ ಇದ್ದೀನಿ, ಕಳ್ಳನ ಥರ ಕದ್ದೆತ್ಕೊಂಡು ಹೋಗ್ತಾ ಇದೀಯಾ ಅಂತಾನೆ. ನಿಜ ಹೇಳಿ, ಕಳ್ಳನ ಥರ ಕದ್ದೆತ್ಕೊಂಡ್ಬಂದಿದ್ದು ಯಾರು ಹೇಳಿ? ಹಿರಣ್ಯಾಕ್ಷನೇ ಅಲ್ವಾ? ವಿಷ್ಣು ಇಲ್ಲದೆ ಇರುವಾಗ ನೋಡಿ ಭೂದೇವಿನ ಎತ್ಕೊಂಡು ಬಂದಿರೋದು ಅಲ್ವಾ? ರಾವಣನ ಹಾಗೆ ಮಾಡಿದ್ದಲ್ವ, ಸೀತೆನ ರಾಮ ಲಕ್ಷ್ಮಣ ಇಲ್ಲದೆ ಇರೋ ಸಮಯದಲ್ಲಿ ಕದ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟ ಅಲ್ವಾ? ಅವನೇ ನಿಜವಾದ ಹೇಡಿ ಅಲ್ವಾ? ಹಾಗಾಗಿ ವರಾಹ ಮೂರ್ತಿ ಅವನು ನೋಡಿ ನಗ್ತಾನೆ, ಏಯ್ ನೀನು ಹೆದರು ಪುಕ್ಲ, ನೀನು ಕಳ್ಳ, ನಾನು ಇಲ್ಲದೆ ಇರೋ ಸಮಯದಲ್ಲಿ ಬಂದು ಎತ್ಕೊಂಡು ಬಂದಿದ್ದೀಯಾ, ನಿಂಗೆ ಧೈರ್ಯ ಇದ್ದರೆ ಬಾ ಯುದ್ಧ ಮಾಡೋಣ ಅಂತ ಕರೀತಾನೆ. ಆ ಹಿರಣ್ಯಾಕ್ಷಂಗೆ ಇನ್ನೂ ಕೋಪ ಬರುತ್ತೆ. ನಾನು ನಿನ್ನನ್ನು ಯುದ್ಧ ಮಾಡೋಕ್ಕೆ ಅಂತಲೇ ಈ ಕೆಲಸ ಮಾಡಿದ್ದು, ಬಾ ಬಾ ಓಡೋಗ್ಬೇಡ ಬಾ, ಯುದ್ಧ ಮಾಡೋಣ ನಾವಿಬ್ಬರು, ನನ್ನ ಹತ್ರ ಯುದ್ಧ ಮಾಡಿ ನನ್ನ ಹತ್ರ ನನ್ನ ಗದೆಯಲ್ಲಿ ನಿನ್ನ ತಲೆಗೆ ಹೊಡಿತೀನಿ, ಆವಾಗ ತಲೆಯೆಲ್ಲ ಒಡೆದು ನೀನು ಸತ್ತೋಗ್ಬಿಡ್ತೀಯ ಅಂತ ಹೇಳ್ತಾನೆ ಹಿರಣ್ಯಾಕ್ಷ. ಆವಾಗ ವಿಷ್ಣು ಹೇಳ್ತಾನೆ, ಯಾರು ಸತ್ತೋಗ್ತಾರೆ ನೋಡೋಣ, ಮೊದಲು ಯುದ್ಧಕ್ಕೆ ಬಾ, ಮಾತಾಡ್ತಾ ಇರಬೇಡ ಅಂತ ಕರೀತಾನೆ. ಆವಾಗ ಇಬ್ಬರಿಗೂ ಯುದ್ಧ ಶುರುವಾಗುತ್ತೆ. ಇವನು ವರಾಹ ಸ್ವಾಮಿಗೆ ಹೊಡಿತಾನೆ, ವರಾಹ ಸ್ವಾಮಿನೂ ಈ ಹಿರಣ್ಯಾಕ್ಷಂಗೆ ಹೊಡಿತಾನೆ. ಇಬ್ಬರೂ ಕುಸ್ತಿ ಮಾಡ್ತಾರೆ, ಯುದ್ಧ ಮಾಡ್ತಾರೆ, ಗದೆಯಿಂದ ಯುದ್ಧ ಮಾಡ್ತಾರೆ, ಕತ್ತಿಯಿಂದ ಯುದ್ಧ ಮಾಡ್ತಾರೆ, ಕೈಯಿಂದ ಯುದ್ಧ ಮಾಡ್ತಾರೆ, ಹಾಗೆಲ್ಲ ಯುದ್ಧ ಮಾಡ್ತಾರೆ. ಎಷ್ಟೋ ದಿವಸ ಯುದ್ಧ ಆಗುತ್ತೆ. ಆಮೇಲೆ ಕೊನೆಗೆ ದೇವತೆಗಳೆಲ್ಲ ಅಲ್ಲಿರ್ತಾರೆ, ಯುದ್ಧ ನೋಡೋಕೆ ಬಂದಿರ್ತಾರೆ. ದೇವತೆಗಳೆಲ್ಲ ವರಾಹಸ್ವಾಮಿ ಕೇಳ್ಕೊತಾರೆ, ಮಹಾವಿಷ್ಣು ಮಾಮಿ ಇನ್ನೂ ಯುದ್ಧ ಮಾಡ್ತಾ ಇರಬೇಡ, ಬೇಗ ಕೊಂದು ಹಾಕ್ಬಿಡು ಅವನನ್ನು, ಅವನು ತುಂಬ ದುಷ್ಟ, ಅವನನ್ನು ಬೇಗ ಕೊಂದು ಹಾಕ್ಬಿಡು ಅಂತ. ಆವಾಗ ಆಯಿತು, ಹೆದರ್ಕೋಬೇಡಿ, ನಾನು ಕೊಂದು ಹಾಕ್ತೀನಿ ಅಂತ ಹೇಳಿ ವರಾಹಮೂರ್ತಿ ಆ ಹಿರಣ್ಯಾಕ್ಷನನ್ನು ಗುದ್ದಿ ಗುದ್ದಿ ಕೊಂದು ಹಾಕ್ಬಿಡ್ತಾನೆ. ಹಿರಣ್ಯಾಕ್ಷ ಬಿದ್ದು ಸತ್ತು ಹೋಗ್ಬಿಡ್ತಾನೆ. ಆವಾಗ ದೇವತೆಗಳಿಗೆಲ್ಲರಿಗೂ ಸಂತೋಷ ಆಗುತ್ತೆ. ಹಬ್ಬ ಸದ್ಯ ಸತ್ತೋದ್ನಲ್ಲ ಇವನು, ಎಷ್ಟು ಹಿಂಸೆ ಕೊಡ್ತಾ ಇದ್ದ, ಎಲ್ಲಾರನ್ನೂ ದಿನ ಬೆಳಗಾದ್ರೆ ಬನ್ನಿ ಯುದ್ಧಕ್ಕೆ ಬನ್ನಿ ಯುದ್ಧಕ್ಕೆ ಬನ್ನಿ ಅನ್ನೋದು, ಬರೋದು, ಎಲ್ಲ ಹಿಂಸೆ ಕೊಡೋದು, ಕೀಟ್ಲೆ ಮಾಡೋದು ಎಲ್ಲ ಇದೇ ಮಾಡ್ತಾ ಇದ್ದ. ಸದ್ಯ ಸಾಯಿಸ್ಬಿಟ್ನಲ್ಲ ಮಹಾವಿಷ್ಣು ಅಂಥೇಳಿ ಮಹಾವಿಷ್ಣುಗೆಲ್ಲ ನಮಸ್ಕಾರ ಮಾಡಿ ತುಂಬ ಧನ್ಯವಾದ ಮಹಾವಿಷ್ಣು ಅಂತ ಹೇಳ್ತಾರೆ. ಆಯಿತು, ವರಾಹಸ್ವಾಮಿನೂ ಆಯಿತು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಅವನು ವೈಕುಂಠಕ್ಕೆ ಅವನು ವಾಪಸ್ ಹೋಗ್ಬಿಡ್ತಾನೆ. ಮಹಾವಿಷ್ಣು ಹೀಗೆ ವರಾಹ ರೂಪದಿಂದ ಬಂದು ಜನರ ಕಷ್ಟನೆಲ್ಲ ತೆಗೆದು ಕಾಪಾಡದ್ನಲ್ಲ, ಅದಕ್ಕಾಗಿಯೇ ಇವತ್ತಿಗೂ ಕೂಡ ಆ ಮಹಾವಿಷ್ಣುವಿನ ದೇವಸ್ಥಾನವನ್ನು, ವರಾಹ ರೂಪದ ಮಹಾವಿಷ್ಣುವನ್ನು ಪೂಜೆ ಮಾಡುವಂಥದ್ದುಂಟು. ನೀವು ಯಾವ್ದಾರ ಹತ್ರ ದೇವಸ್ಥಾನಕ್ಕೆ ಹೋಗಿದ್ದೀರಾ ಮಕ್ಕಳೇ? ವರಾಹಸ್ವಾಮಿ ನೋಡಿದ್ದೀರಾ? ನಮ್ಮ Mysore ಇನಲ್ಲಿ ಒಂದು ವರಾಹಸ್ವಾಮಿ ದೇವಸ್ಥಾನ ಇದೆ, ದೊಡ್ಡ ದೇವಸ್ಥಾನ, ಆದರೆ ಪುಟಾಣಿ ಮೂರ್ತಿ ಅರಮನೆಯಲ್ಲಿದೆ. ಬನ್ನಿ ನೋಡ್ತೀರಂತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ ಅದು. ಇದು ವರಾಹ ಸ್ವಾಮಿಯು ಹಿರಣ್ಯಾಕ್ಷನನ್ನು ವಧೆ ಮಾಡಿದಂಥ ಕಥೆ. ಈ ಕಥೆ ಇನ್ನು ಮುಂದೆ ಮುಂದುವರಿಯುತ್ತೆ. ಹಿರಣ್ಯಕಶಿಪು ಅಂತವ್ರ ಅಣ್ಣ ಇದ್ದಾನಲ್ಲ, ಅವನು ಸುಮ್ಮನೆ ಇರ್ತಾನ? ತಮ್ಮನನ್ನು ಮಹಾವಿಷ್ಣು ಹಿಂಗೆ ಕೊಂದ ಅಂತ ಗೊತ್ತಾದ ಕೂಡಲೇ ಅವನಿಗೆ ಭಾರಿ ಕೋಪ ಬರುತ್ತೆ ಅಲ್ವಾ? ಆ ಕೋಪ ಬಂದಾಗ ಅವನು ಏನು ಮಾಡ್ತಾನೆ? ಅವನು ಯುದ್ಧಕ್ಕೆ ಬರ್ತಾನಾ ಬರಲ್ವಾ? ಅವನನ್ನು ಮಹಾವಿಷ್ಣು ಹೆಂಗೆ ಕೊಲ್ತಾನೆ? ಅದೆಲ್ಲ ಕೇಳಬೇಕಂತ ನಿಮ್ಗೆ ಆಸಕ್ತಿ ಇದೆಯಲ್ಲ ತುಂಬ, ಅದನ್ನು ಮುಂದಿನ ಕಥೆಯಲ್ಲಿ ಹೇಳ್ತೀನಿ ಮಕ್ಕಳೇ. ಈ ನಿಮಗೆ ಹಿರಣ್ಯಾಕ್ಷನ ವಧೆಯ ಕಥೆ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಆಗಲಿ, ಒಳ್ಳೆಯದು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.